ಮುಕ್ಕುವೆ ಜಗವನು ದಿಕ್ಕುವೆ ಯಮನು. ಊ, ಊ, ಊ. ಮುಕ್ಕುವೆ ಜಗವನು ದಿಕ್ಕುವೆ ಯಮನು ದಿಕ್ಕಿದ ಭೈರವನು. ಸೊಕ್ಕಿನ ಕರುಣಿಗಳೆಲ್ಲಿವೆ ತೋರಿಸಿ ಲೆಕ್ಕಿಸ ತ್ರೈಭುವನ.
ಮಕ್ಕಳೇ,
ಅಮ್ಮ,
ಹೆದರುತ್ತೀರಾ ಮಕ್ಕಳೇ?
ಹೌದು ತಾಯಿ.
ಅಂಜಿತೀರಾ ಮಕ್ಕಳೇ?
ಹೌದಮ್ಮ, ಹೌದು.
ಭಯಪಟ್ಟಿದ್ದೀರಾ ಮಕ್ಕಳೇ?
ಹೌದು ತಾಯಿ.
ನೀವೇ ಕೊಟ್ಟದ ಅಧಿಕಾರ, ನೀವೇ ಕೊಟ್ಟದ ಭುಜ ಕೀರ್ತಿ, ನೀವೇ ಕೊಟ್ಟದ ವೀರಗಸಿಯನ್ನು ಧರಿಸಿ
ಗೆದ್ದು ನೀನು ಹಚ್ಕೊಂಡ್ರ
ಕಷ್ಟ ಬಂತೆ?
ಬಂತು ಬಂತು.
ಕಷ್ಟ ಬಂತೆ?
ಆಯ್ತಲ್ಲ.
ಯಾರಿಂದ ಕಷ್ಟ ಬಂತು? ಧೂರ್ತ ಕರಡಿಗಳಿಂದ ತಾಯಿ. ಉಪ್ಪಿ ಹೋದವೇ ದುಷ್ಟ ಕರಡಿ. ಯೋಚನೆ ಮಾಡಬೇಡಿ, ಆ ದುಷ್ಟ ಕರಡಿಗಳನ್ನ ಕೊಂದು ಮುಗಿಸುತ್ತೇನೆ.
ಕೇವಲ ಕರಡಿ ಮಾತ್ರ ಅಲ್ಲ ಅಮ್ಮ. ಕರಡಿಯ ಅನುಯಾಯಿಗಳಾದ
ಹಂದಿಗಳು ಇದ್ದಾವೆ ತಾಯಿ.
ಕೊಂದು ಕಳೆಯುವೆ.
ಅಮ್ಮ.
ಹಂದಿ ಆಮೇಲೆ ಕೊಲ್ಬಹುದು, ಮೇಲೆ ಬೆಳಿ ಬರ್ತಿ ಉಂಟು, ಬೆಂಕಿ ಕೆಳಗಿಡಿ.
ಗುರುಳ ವಧೆಗಾಗಿ, ಆ ಹಂದಿಗಳ ವಧೆಗಾಗಿ ನೀವು ಬರೆಗಾಲಲ್ಲಿ ಹೋಗುವುದ ತಾಯಿ?
ಹಾ, ನಂದು ಕೊಡುದಿಲ್ಲ. ಈ ವರ್ಷ ಮೂರು ಜೊತೆ ಹೋಯ್ತು ಮಾರಾಯ.
ಈಗ ನನ್ ತಗೊಂಡು 7 ತಿಂಗಳಾಯ್ತೆ.
7 ತಿಂಗಳಾಯ್ತು ತಾಯಿ, ಆದ್ರೆ ನೀವಾದ್ರೂ ತಾಗಿಸ್ಲಿಲ್ಲ.
ಇದು ಈ ಧೂಮಕೇತುವನ್ನು ಏರ್ತೇನೆ, ಸಿಂಹಮುಖವಾಹನನಾಗ್ತೇನೆ, ಸಿಂಹಮುಖವಾಹನ.
ಕೊಡ ಕೊಡ ಕಾಲು.
ಸ್ವಲ್ಪ
ಅವನೊಂದು ಎಲ್ಲಿಂದ ಹಿಡ್ಕೊಂಡ್
ಇವ್ರು ಯಾರು ಹಿಡ್ಕೊಂಡ್ ಬಂದ್ ಮಾರಾಯ ಇವ್ರನ್ನ? ಆ ಜೊತೆ ಬಂದ ಬೆಂಕಿ ಹಿಡ್ಕೊಂಡು.
ಯಾಕೆ ಕೇಳ, ಕರಡಿಗೆ ಬೆಂಕಿ ಕಂಡರೆ ಭಯ.
ಭಯ.
ಕ್ಷಿಪ್ರಗತಿಯಲ್ಲಿ ನನ್ನ ಚಿಕಿತ್ಸಕ ಬುದ್ಧಿಯಿಂದ ಬೆಂಕಿ, ಚಿಕಿತ್ಸಕ ಬುದ್ಧಿಯಿಂದ ಬೆಂಕಿಯನ್ನು ಸಿದ್ಧಪಡಿಸಿಕೊಂಡು ಬಂದಿದ್ದೇನೆ.
ಪ್ರೀತಿ. ಚಿಕಿತ್ಸೆ ನಾ ಇದ್ದಲ್ಲ.
ಸಿದ್ಧಪಡಿಸಿದ್ದ.
ಎಲ್ಲಿದ್ದ ಕರಡಿ?
ಸಿದ್ಧಪಡಿಸಿದ್ದೆಲ್ಲ ಅವನು ಚಳಿ ಕಾಯ್ತಿದ್ದ, ಹಿಡ್ಕೊಂಡ್ ಬಂದ.
ಬೇಡ ತೋರ್ಸೋಕೆ.
ನೋಡಿ ಇಲ್ಲಿ ಹೇಳು.
ಇಲ್ಲ ಇಲ್ಲ ಇಟ್ಕೊ.
ಮೇಲೆ ಬೆಂಕಿ.
ಈ ಸತಿ ಬಗ್ಗೆ
ಸಿಂಹಸ್ವರ, ಆಶ್ಚರ್ಯ ಬೇರೆ ಅಲ್ಲ ಮಾರಾಯ.
ಓ. ಆ.
ಇಷ್ಟೊತ್ತಿಗೆ ಈಗ ಬೆಂಕಿ ತಗೊಂಡ್ ಬಂದಲ್ಲ, ಯಾರ ಇವ ಬೆಂಕಿ ತಗೊಂಡ್ ಬಂದವ?
ಹಾ. ಇವನು ಇವನೇ ಬೆಂಕಿ ನಾಯಕ.
ಇನ್ನೇನು?
ಅದಲ್ಲ.
ಏ, ಆಶ್ಚರ್ಯ ಆಯ್ತು ಪುಣ್ಯಾತ್ಮ.
ಹಾ.
ಏಕಾಏಕಿಯಾಗಿ ನಮ್ಮನ್ನು ಹಿಂಬಾಲಿಸಿಕೊಂಡು ಬರುವ
ಕರಡಿ ವೇಷ ಮಾಡ್ಕೊಂಡು ಬಂದದ್ದು ಯಾರು?
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬಂದಾಯ್ತು ಹೇಳ.
ಬನ್ನಿ ಬನ್ನಿ.
ಹೇಳಿ ಹೇಳಿ.
ಬಂದಾಯ್ತಾ?
ಕರಡಿ ವೇಷ ಮಾಡಿಕೊಂಡು ಬಂದವರು ಯಾರೋ ವೇಷಧಾರಿಗಳೇ.
ಹಾ, ಹೇಳ್ಕೊಟ್ಟು ಹೇಳ ಹೇಳ. ಅದೇ ಆಗ್ಲು.
ಅದು ಯಾರಿಗೂ ಗೊತ್ತು? ಎಲ್ಲರಿಗೂ ಗೊತ್ತುಂಟು ವೇಷಧಾರಿಗಳಂತೇಳಿ.
ನಮಗದೆಲ್ಲ ಮುಖ್ಯ.
ಹಾ.
ನೀವು ಬಂದ ರೀತಿ ನೋಡಿದ್ರೆ ನನಗೂ ಆಶ್ಚರ್ಯ ಆಯ್ತು.
ಹಾ. ಹೌದಪ್ಪ.
ಬರುವಾಗ ಒಳ್ಳೆ ಬೆಂಕಿ ಹಿಡ್ಕೊಂಡು ಮಹಿಷಾಸುರನಾಗಿ ಮಾಡ್ಕೊಂಡು ಬಂದ.
ಹಾ.
ಕೊನೆಗೆ ದೇವಿ ಅರ್ಥ ನಾವು.
ಅದೆಲ್ಲ ಹಾಗೆ ಒಂದು ಇನ್ ಮುಂದೆ.
ಆಗ ಒಳ್ಳೆ ಅರ್ಥಧಾರಿ ಆಗಿದ್ದಿದ್ರೆ ಹೀಗಾಗ್ತೈತ್ ನಾವು.
ನಾನು ನಿಮ್ಮಿಬ್ರು.
ನನ್ ಸುದ್ದಿ ಯಾಕೆ ನಿಂಗೆ?
ಏ ಸಿಂಹಸ್ವರ, ಏನೋ ಒಂದು ಸಮಸ್ಯೆ ಉಂಟು.
ಓ. ಆಗಿದೆ.
ಆ ಸತ್ಯವನ್ನು ನಾನು ಶೋಧನೆ ಮಾಡ್ತೇನೆ.
ಮಾಡ್ಬೇಕು.
ಆದಷ್ಟು ಬೇಗ ಒಟ್ಟಾಗಿ ಅರಮನೆಯನ್ನ ಸೇರಿ ಬಿಡೋಣ.
ಹಾ. ಹಾ, ಹೋಗುವ.
ಹೌದು ಹೌದು, ಏ, ಮಾವ ಹೋಗುವ ಏ.
ಏ, ಅಲ್ಲ, ಅಲ್ಲ, ಹೋಗುವ ಮಾರಾಯ.
ಎಂತಕ್ಕೆ ಯಾಕೆ?
ನಾವು ಬರುವಾಗ ಐದು ಜನ ಬಂದವರು, ಈಗ ಆರಾಯ್ತು.
ಹೌದು.
ನಿನ್ ಗಾಡಿ ದೊಡ್ಡ ಉಂಟನ?
ಯಾಕ?
ಓ, ಇವನಿಗೆ ಹೋಗ್ಲಿಕ್ಕೆ ಸಮಸ್ಯೆ ಅವನಿಗೆ.
ಆರು ಜನ ಹೋಗ್ಬೇಕಲ್ಲ ಗಾಡಿ ಮೇಲೆ ಮಾರಾಯ.
ಯಾಕೆ ಸಮಸ್ಯೆ ಮಾಡ್ಕೊಳ್ಳಿ?
ದಿವಸ ಅದೇ ಗಲಾಟೆ ಒಂದು.
ನಾವೆಲ್ಲ ಆಲೋಚನೆ ಉಂಟು ನನಗೆ.
ಮುಂದಿನ ಜಾಗ ನಂಗಾಯ್ತಲ್ಲ.
ಅಲ್ಲ, ಅವನ್ ದಿವಸ ಅದೇ ಗಲಾಟೆ ಅಲ್ಲ.
ಯಾರು?
ನಂಗ್ ಜಾಗಿಲ್ಲ, ನಂಗ್ ಜಾಗಿಲ್ಲ.
ನಿನಗೆ ಜಾಗದ ವ್ಯವಸ್ಥೆ
ಮಕ್ಕಳೆಲ್ಲ ಮುಂದೆ ಕೂತ್ಕೊಂಡು ಸಾಯ್ತಾರೆ, ನಂಗ್ ಜಾಗಿಲ್ಲ ಹೇಳು.
ನಿನಗೆ ಈಗ ವ್ಯವಸ್ಥೆ ನಾ ಮಾಡ್ತೇನೆ. ಅವ ಯಾರು ಹೇಳು?
ಹೊಳಿಯ.
ಅಳಿಯ ಅಲ್ವಾ? ಅಳಿಯ ಅಲ್ವಾ?
ಅಳಿಯ. ಹಾ.
ಅವನನ್ನ ನಿನ್ನ ತೊಡೆ ಏರಿಸಿಕೊ.
ಮಾವಯ್ಯ, ನಿನ್ನ ತೊಡೆಯನ್ನು ಅಲಂಕರಿಸಲೇ.
ಆ. ಒಳ್ಳೇದಾಗ್ತದೆ. ಮಾವ ಕಂಸ, ಅಳಿಯ ಪುಟ್ನ.
ಹುಟ್ಟಲ್ವಾ ಕೃಷ್ಣ?